ಅತ್ತೆಗೆ ಗೊತ್ತಾಗದೆ ಇರೋ ಹಾಗೆ ಸಾಮ್ರಾಟ್ನ ಒಪ್ಸಿ ನಿಮ್ ಬಾವ ಮಾಲೆ ತೆಗಿಯೋ ಹಾಗೆ ಮಾಡೋದೇನು ಅಷ್ಟು ತಮಾಷೆ ವಿಚಾರನಾ ಅಥವಾ ಸಣ್ಣ ವಿಚಾರನಾ?
ಸದ್ಯಕ್ಕೆ ಅವರು ನನ್ನ ವ್ರತ ಎಲ್ಲ ಮಾಡೋದ್ ಬೇಡ ಅಂತ ಹೇಳಿ ಅವ್ರ ಮುಖಾಂತರ ನಮ್ಮನ್ನ ಕರೆಸ್ಕೊಂಡು ನಮ್ಮ ಮಾಲೆ ತೆಗಿಸ್ಬಿಟ್ರಮ್ಮ.
ನೀವಿಡೋ ಹೆಜ್ಜೆಯಲ್ಲಿ ಒಂದು ಸಣ್ಣ ತಪ್ಪಾದ್ರೂ ನಿಮ್ಮ ಸಾಮ್ರಾಜ್ಯನ Urmila ಆಳ್ತಾಳೆ. ಅದನ್ನ ಯಾರಿಂದಲೂ ತಪ್ಸಕ್ಕಾಗಲ್ಲ.
ಎಲ್ಲ ಪಂಡಿತರು ಹೇಳ್ದಾಗೆ ಆಗ್ತಿದೆ. ಈ ಊರ್ಮಿಳಾ ನನ್ನ ಅಸ್ತಿತ್ವಕ್ಕೆ ಕುತ್ತು ತರಕ್ ನೋಡ್ತಿದ್ದಾಳೆ. ಇಷ್ಟು ದಿನ ನನ್ನ ಹತ್ರ ಸುಳ್ಳು ಹೇಳ್ದೆ ಇರೋ ನನ್ನ ಮಕ್ಕಳು ಇವತ್ತು ಈ ಊರ್ಮಿಳಾ ಮಾತು ಕೇಳಿ ಸುಳ್ಳಾಡ್ತಿದ್ದಾರೆ. ನಾನು ಹೇಳ್ದೆ ಯಾವ ನಿರ್ಧಾರನೂ ತಗೊಳ್ದೇ ಇರೋ ನನ್ನ ಮಕ್ಕಳು ಊರ್ಮಿಳಾ ಮಾತು ಕೇಳ್ತಿದ್ದಾರೆ. ಇಲ್ಲ ಇಲ್ಲ, ಯಾವತ್ತೂ ಯಾರು ನನ್ನನ್ನ ಮೀರಿ ಬೆಳಿಬಾರ್ದು. ಇದುವರೆಗೂ ಕಷ್ಟಪಟ್ಟು ಕಟ್ಟಿರೋ ಈ ಸಾಮ್ರಾಜ್ಯನ ಈ ರಾಜದುರ್ಗದ ರಾಜೇಶ್ವರಿ ಅಷ್ಟೇ ಆಳಬೇಕು. ತುಂಬ ಉಪಾಯವಾಗಿ ಊರ್ಮಿಳಾ ನಂದಿನಿ ಇಬ್ರಿಗೂ ನಾನೇನಂತ ಮನವರಿಕೆ ಮಾಡಿಸ್ಬೇಕು. ನನ್ನ ತನ ನನ್ನ ಅಸ್ತಿತ್ವ ಅಳಿದೆ ಉಳಿಬೇಕಂದ್ರೆ ಈ ನನ್ನ ಸೊಸೆ ಅಂದ್ರು ಆದಷ್ಟು ಬೇಗ ನನ್ನ ಅಡಿಯಾಳಾಗ್ಬೇಕು. ಇಲ್ಲ ಇವರಿಬ್ರು ಮನೆ ಬಿಟ್ಟು ತೊಲಗ್ಬೇಕು. ನಂದಿನಿ, ನಂದಿನಿ.
ಬಂದೆ ಅತ್ತೆ. ಕರೆದ್ರ ಅತ್ತೆ? ಏನಾದ್ರು ಬೇಕಿತ್ತಾ?
ಹಾ, ಬೇಕಿತ್ತು. ನಿನ್ ಕಡೆಯಿಂದ ನನಗೊಂದು ಸಜೆಷನ್ ಬೇಕಿತ್ತು.
ಸಜೆಷನಾ? ಏನ್ ಸಜೆಷನ್ ಅತ್ತೆ?
ಹೇಳ್ತೀನಿ, ಸ್ವಲ್ಪ ಈ ಫೋಟೋಸ್ ನೋಡು.
ಅತ್ತೆ, ಇಲ್ಲಿ ಇಷ್ಟೊಂದು ಹುಡುಗಿರ್ ಫೋಟೋಸ್ ಇದೆ. ಈ ಫೋಟೋಸಲ್ಲಿರೋ ಹುಡುಗಿರೆಲ್ಲ ಯಾರತ್ತೆ?
ಹೇಳ್ತೀನಿ. ನಿಂಗೆ ಈ ಫೋಟೋಸಲ್ಲಿರೋ ಹುಡುಗಿಯರಲ್ಲಿ ಯಾರು ಇಷ್ಟ ಅಂತ ಮೊದಲು ಹೇಳ್ತೀಯಾ?
ಅಷ್ಟಕ್ಕೂ ಈ ಫೋಟೋಸಲ್ಲಿರೋರು ನನಗೆ ಯಾಕೆ ಇಷ್ಟ ಆಗ್ಬೇಕು?
ಮೊದಲು ನಿನಗೆ ಯಾವ ಹುಡುಗಿ ಇಷ್ಟ ಆದ್ಲು ಅಂತ ಹೇಳು, ಆಮೇಲೆ ಕಾರಣ ಹೇಳ್ತೀನಿ.
ಯಾವ ಕಾರಣಕ್ಕೆ ಇಷ್ಟ ಆಗ್ಬೇಕಂತ ಹೇಳಿದ್ರೆ ನಾನು ಸರಿಯಾಗಿರೋ ಹುಡುಗಿ ಫೋಟೋನ ಸೆಲೆಕ್ಟ್ ಮಾಡ್ಬೋದು.
ಅದು ಸರಿನೇ. ಏನಿಲ್ಲ, 3 ತಿಂಗಳೊಳಗೆ ನೀನು ಪ್ರೆಗ್ನೆಂಟ್ ಆಗಲೇಬೇಕು ಅಂತ ಟಾಸ್ಕ್ ಕೊಟ್ಟು ಈಗಾಗಲೇ 15 ದಿವಸ ಆಯಿತು. ನೀನಂತೂ ಪ್ರೆಗ್ನೆಂಟ್ ಆಗೋ ಯಾವ ಲಕ್ಷಣಗಳು ಕಾಣಿಸ್ತಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಆಗ್ತೀಯ ಅನ್ನೋ ಭರವಸೆನೂ ನನಗಿಲ್ಲ. ಆ ಕಾರಣಕ್ಕೆ ಒಂದ್ ವೇಳೆ ನೀನು ಪ್ರೆಗ್ನೆಂಟ್ ಆಗದೆ ಹೋದ್ರೆ ಈ ಫೋಟೋದಲ್ಲಿರೋ ಯಾವ್ದಾದ್ರೂ ಒಂದು ಹುಡುಗಿನ ತಂದು ನನ್ನ ಮಗ ರಾಣನ್ಗೆ ಮದುವೆ ಮಾಡಿಸೋಣ ಅಂತ.
ಅತ್ತೆ
ಅತ್ತೆ ಅಂತ ರಾಗ ಎಳಿಬೇಡ, ಬೇಗ ಯಾರನ್ನಾದ್ರೂ ಒಬ್ರನ್ನ ಸೆಲೆಕ್ಟ್ ಮಾಡು. ನನ್ನ ಮಗನ ಜೀವನಕ್ಕೆ ಮುಂದೆನಾದ್ರೂ ನಿನ್ನಿಂದ ಸ್ವಲ್ಪನಾದ್ರೂ ಉಪಕಾರ ಆಗ್ಲಿ. ಕೊನೆ ಪಕ್ಷ ನೀನ್ ಹೆಣ್ಣಾಗಿ ಹುಟ್ಟಿದಕ್ಕಾದ್ರೂ ನಿನ್ ಜನ್ಮ ಸಾರ್ಥಕ ಆಗುತ್ತೆ. ಏಯ್, ಯಾಕೆ ಹೀಗೆ ಅಳ್ತಿದ್ಯಾ? ನಾನಿನ್ನೂ ಈಗ ತಾನೇ ಹೆಣ್ಣೋಡೋ ಶಾಸ್ತ್ರಕ್ಕೆ ಚಾಲನೆ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ಹುಡುಗಿ ಇಷ್ಟ ಆಗ್ಬೇಕು, ಅವ್ರ ಮನೆತನ ನನಗೆ ಒಪ್ಪಿಗೆ ಆಗ್ಬೇಕು, ಇದೆಲ್ಲ ಆದ್ಮೇಲೆನೆ ಮದ್ವೆ. ಈಗಲೇ ಹತ್ತು ಹತ್ತು ಕಣ್ಣೀರ್ನ ಯಾಕೆ ಖಾಲಿ ಮಾಡ್ಕೊಳ್ತಾ ಇದ್ಯಾ? ಉಳಿಸ್ಕೋ. ನೋಡು, ಇನ್ನೂ 2.5 ತಿಂಗಳು ನೀನೇ ನಮ್ಮನೆ ಹಿರಿ ಸೊಸೆ, ನನ್ನ ಮಗ ರಾಣನ ಹಾಲಿ ಹೆಂಡತಿ. ಅಳ್ಬೇಡ, ನಿನ್ನ ಅದೃಷ್ಟ ಚೆನ್ನಾಗಿದ್ದು ಇನ್ನು 3 ತಿಂಗಳೊಳಗೆ ನಿನ್ನ ಹೊಟ್ಟೆ ತುಂಬಕ್ಕೆ ಶುರುವಾದ್ರೆ ನಿನ್ನ ಹಾಲಿತನ ಹಾಗೆ ಉಳಿಯುತ್ತೆ. ಒಂದ್ ವೇಳೆ ಆ ದೇವ್ರು ನಿನ್ ಪರ ಇಲ್ಲ ಅನ್ಕೋ, ಯಾವ ಊರ್ಮಿಳ ನಿನ್ನ ಬೆನ್ ಹಿಂದೆ ನಿಂತ್ರು, ನಿನ್ನ ಪರ ನಿಂತ್ರು ಯಾವ ಉಪಯೋಗನೂ ಇಲ್ಲ. ಯಾಕೆಂದ್ರೆ ಯಾವತ್ತು ನಿನ್ನನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ನಾನು ನಿರ್ಧಾರ ಮಾಡಿದ್ನೋ ಅವತ್ತೇ ನಿನ್ನ ಹಣೆ ಬರನ ನನಗಿಷ್ಟ ಬಂದ ಹಾಗೆ ನಾನು ಬರ್ಕೊಂಡಿದ್ದೀನಿ. ಅದನ್ನ ಯಾವಳ್ ಬಂದ್ರೂ ಬದಲಾಯಿಸಕ್ಕಾಗಲ್ಲ, ಅರ್ಥ ಮಾಡ್ಕೋ.
ಅಕ್ಕ, ಇಷ್ಟೊತ್ತು ಇಲ್ಲೇನು ನಡೀತು? ಈ ಫೋಟೋಸ್ ಎಲ್ಲ ಯಾರ್ದು? ನೀವ್ಯಾಕೆ ಅಳ್ತಾ ಇದ್ದೀರಾ?
Urmila,
ಅಕ್ಕ, ನೀವ್ ಅಳ್ಬೇಡಿ. ಅಕ್ಕ, ನಿಮಗ್ ನಾನು ಎಷ್ಟು ಸಲ ಅಂತ ಹೇಳೋದು, ನೀವತ್ರೆ ಕೆಲವ್ರು ಅದನ್ನೇ ಆಯುಧ ಮಾಡ್ಕೋತಾರೆ. ನೋಡಿ, ನೀವು ಅಳ್ಬೇಕು, ಆದ್ರೆ ನಿಮ್ಮ ಅಳು ಒಳ್ಳೆ ಕಾರಣಕ್ಕಾಗಿರ್ಬೇಕು, ಒಳ್ಳೆಯವ್ರಿಗೋಸ್ಕರ ಆಗಿರ್ಬೇಕು. ಅದನ್ ಬಿಟ್ಟು ಕೆಲ್ಸಕ್ ಬಾರ್ದಿರೋರ್ ಮಾತಿಗೆಲ್ಲ ನೀವ್ಯಾಕೆ ಅಳ್ತೀರಾ?
ಊರ್ಮಿಳಾ,
ಅಕ್ಕ, ಜೀವನ ಅಂದ್ರೆ ಆಟ ಅಲ್ಲ, ಯಾರೋ ಶುರು ಮಾಡಿ ಇನ್ಯಾರೋ ಎಂಡ್ ಮಾಡೋದಕ್ಕೆ. ನಾನು ಮತ್ತೆ ಮತ್ತೆ ನಿಮಗೆ ಹೇಳ್ತಾ ಇದ್ದೀನಿ, ಈ ಜನ್ಮಕ್ಕೆ ಭಾವನ್ಗೆ ನೀವೊಬ್ರೇ ಹೆಂಡ್ತಿ. ನೀವಿರೋವಾಗ್ಲೇ ಭಾವನ್ಗೆ ಇನ್ನೊಂದ್ ಮದ್ವೆ ಅದ್ ಯಾರು ಮಾಡ್ತಾರೋ ನಾನು ನೋಡೇ ಬಿಡ್ತೀನಿ. ಕೆಲವರು ತಮಗ್ ತಾವೇ ಅತೀ ಬುದ್ಧಿವಂತರು, ಮಹಾಗುರುಗಳು ಅಂತ ಅನ್ಕೊಂಡ್ಬಿಡ್ತಾರೆ. ಅಷ್ಟೇ ಅಲ್ಲ, ಯಾರನ್ನೋ ಹೊಡೆಯೋದಕ್ಕೆ ಇನ್ಯಾರನ್ನೋ ಗುರಿ ಮಾಡಿ ಚಕ್ರವ್ಯೂಹ ರಚನೆ ಮಾಡ್ತಾರೆ. ಪಾಪ ಅವರು ಚಕ್ರವ್ಯೂಹನ ಭೇದ್ಸೋರೆಲ್ಲ ಅಭಿಮನ್ಯುಗಳೇ ಆಗಿರ್ತಾರೆ. ವ್ಯೂಹನ ಭೇದಿಸಿ ಅವ್ರಿಗೆ ಒಳಗಡೆ ಹೋಗೋದಕ್ ಮಾತ್ರ ಗೊತ್ತು, ಹೊರಗಡೆ ಬರೋ ವಿದ್ಯೆ ಗೊತ್ತಿಲ್ಲ ಅನ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ದಿರೋ ಸತ್ಯ ಏನಂತಂದ್ರೆ, ಪ್ರತಿ ಸಲನೂ ಅಭಿಮನ್ಯುನೇ ಚಕ್ರವ್ಯೂಹನ ಭೇದ್ಸಕ್ ಹೋಗಲ್ಲ. ಹಾಗೆ ಚಕ್ರವ್ಯೂಹನ ಭೇದ್ಸೋರೆಲ್ಲ ಅಭಿಮನ್ಯುನೇ ಆಗಿರಲ್ಲ. ಚಕ್ರವ್ಯೂಹನ ಭೇದ್ಸೋ ಗುಂಪಲ್ಲಿ ಬಬ್ರು ವಾಹನನೂ ಇರ್ತಾನೆ, ಪಾರ್ಥನೂ ಇರ್ತಾನೆ. ಅಂತವ್ರನ್ನ ಹೊಡಿಯೋದಕ್ಕೂ ಆಗಲ್ಲ, ಹೊಡ್ಸೋದಕ್ಕೂ ಆಗಲ್ಲ.
ಊರ್ಮಿಳಾ, ಅತ್ತೆ ಕೇಳಿಸ್ಕೊಳ್ಳೋ ಹಾಗೆ ಅಷ್ಟೆಲ್ಲ ಮಾತಾಡ್ದಲ್ಲ, ಅವ್ರು ನಮ್ಮನ್ನ ಸುಮ್ಮನೆ ಬಿಡ್ತಾರಾ?
ಸುಮ್ನೆ ಬಿಡ್ದೆ ಏನಕ್ಕ ಮಾಡಕ್ಕಾಗತ್ತ ಅವರಿಂದ? ನೋಡಿ, ಅವ್ರ ಪ್ರತಿ ಮಾತಿಗೆ ನೀವ್ ಈ ತರ ಹೆದರ್ಕೊಂಡು ಅಳ್ತಾ ಇದ್ರೆ ಮಾತ್ರ ಅವರಿಂದ ಏನಾದ್ರೂ ಮಾಡಕ್ಕಾಗೋದು. ಅದೇ ಧೈರ್ಯವಾಗಿ ಅವ್ರ ಮುಂದೆ ನಿಂತು ಅವ್ರ ತಪ್ಪನ್ನ ಪ್ರಶ್ನೆ ಮಾಡಿ ಅವರೇ ತೆಪ್ಪಗಾಗ್ತಾರೆ.
ಗುಡ್ ಮಾರ್ನಿಂಗ್ ರೀ. ಕಾಫಿ ತಗೊಳ್ಳಿ. ಇಡೀ ಊರ್ಗೆ ಬೆಳಗಾದ್ರು ನಮ್ಮ ರೌಡಿ ಯಜಮಾನ್ರಿಗೆ ಮಾತ್ರ ಬೆಳಗಾಗಲ್ಲ ರೀ. ರೀ ರೌಡಿ ಯಜಮಾನ್ರೆ, ಎದ್ದೇಳ್ರಿ ರೀ.
ಪ್ಲೀಸ್ ಕಿರಿಕೋ, ನನಗೋಸ್ಕರ ಒಂದೇ ಒಂದು ಪಪ್ಪಿ ಕೊಡು. ಕೊಡು ಚಿನ್ನು, ಒಂದೇ ಒಂದು ಪಪ್ಪಿ ಕೊಡು ಬಂಗಾರ. ನೋಡು, ನೀನು ನನ್ನ ಪಪ್ಪಿ ಕೊಡೋವರೆಗೂ ನಾನು ನಿನ್ ಬಿಡಲ್ಲ.
ರೀ ರೌಡಿ ಯಜಮಾನ್ರೆ,
ಮಾತು ನೆಕ್ಸ್ಟು, ಪಪ್ಪಿ ಫಸ್ಟು.
ನಮ್ ರೌಡಿ ಯಜಮಾನ್ರು ನಿದ್ದೆಲ್ಲೂ ಪಪ್ಪಿ ಕೇಳ್ತಾ ಇದ್ದಾರೆ. ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ ನನ್ನನ್ನ. ಹೇಗೂ ನಿದ್ರೆ ಮಾಡ್ತಿದ್ದಾರೆ, ಹೋದ್ರು ಹೋಗ್ಲಿ. ಅವರಾದ್ರೂ ಏನ್ ಕೇಳಿದ್ರು, ಒಂದ್ ಪಪ್ಪಿ ತಾನೆ. ರೀ ಬಿಡ್ರಿ ರೀ, ಬಿಡ್ರಿ
ಕಿರಿಕೋ, ನೀನ್ ಯಾವಾಗ ರೂಮ್ ಒಳಗ್ ಬಂದೆ? ಭರತ್ ಬಂದೆ, ನನ್ ಮೇಲೆ ಯಾಕೆ ಬಿದ್ದಿದ್ದೆ? ನನ್ನನ್ನು ಏನೇ ಮಾಡ್ದೆ ನೀನು?
ರೀ ರೌಡಿ ಯಜಮಾನ್ರೆ, ನಾನೇನು ಮಾಡಿಲ್ಲಪ್ಪ.
ನಾನೇನೇ ಮಾಡ್ದೆ?
ನೀವು ಏನು ಮಾಡ್ಲಿಲ್ಲ.
ಮತ್ತೆ ನನ್ ಮೇಲೆ ಯಾಕೆ ಬಿದ್ದಿದ್ದೆ?
ಅದು ನೀವು ನಿದ್ದೆಲಿ ಲೇ ಕಿರಿಕು ಒಂದ್ ಪಪ್ಪಿ ಕೊಡೆ ಪಪ್ಪಿ ಕೊಡೆ ಅಂತ ಕೇಳ್ತಾ ಇದ್ರಾ?
ನನ್ಗಯ್ಯೋ ಪಾಪ ಅಂತ ಅನ್ಸಿ ನಿಮ್ಗೊಂದು ಪಪ್ಪಿ ಕೊಡೋಣ ಅಂತ ಹತ್ರ ಬಂದ್ನಾ, ಆಗ ಆಗ ನೀವು
ಹಾ, ಏನೇ ಮಾಡ್ದೆ ನಾನು?
ಹೋಗ್ರಿ, ನನಗೆ ಹೇಳೋದಕ್ಕೆ ನಾಚಿಕೆ ಆಗತ್ತೆ.
ಲೇ ಕಿರಿಕೋ, ನಮ್ಮ ಮಧ್ಯೆ ಶಾಸ್ತ್ರ ಆಗೋಯ್ತಾ?
ಅಯ್ಯೋ, ಅಂಥ ಸೀನೆಲ್ಲ ಇಲ್ಲಪ್ಪ, ಇದು ಜಸ್ಟು ಟ್ರೈಲರ್ ಅಷ್ಟೇ.
ನೀನಿದೆಯಲ್ಲ ತರ್ಲೆ ತರ್ಲೆ ಟೀಚರ್ ನೀನು.
ನಿಮ್ಮ ಖುಷಿಗೆ ನಾನು ತರಲೆ ಆಗೋದಕ್ಕೂ ರೆಡಿ.
ಹೌದಾ? ಹೌದಾ?
ಹೌದು. ಸರಿ, ನೀವು ಬೇಗ ಸ್ನಾನ ಮುಗಿಸ್ಕೊಂಬನ್ನಿ, ತಿಂಡಿಗೆ ನಿಮಗೋಸ್ಕರ ಕಾಯ್ತಿರ್ತೀನಿ.
ಅಕ್ಕ, ಅಕ್ಕ,
ಬಂದಿರೆ.
ಅಕ್ಕ, ನಾ ಕಾಲೇಜ್ಗೆ ಹೋಗಿದ್ದು ಬರ್ತೇನೆ.
ಸರಿ ಕಣೆ, ಹುಷಾರು.
ಚಿಕ್ಕ ಸೊಸೆ, ಕಾಲೇಜ್ ಹೋಗ್ತೀನಿ ಅಂದೆ, ಹೇಗೆ ಹೋಗ್ತೀಯಾ?
ಆಟೋದಲ್ಲಿ ಆಂಟಿ.
ಅಲ್ಲಮ್ಮ, ಮನೆಯಲ್ಲಿ ಇಷ್ಟೊಂದು ಕಾರ್ಗಳು ಬೈಕು ಎಲ್ಲ ಇದ್ದು ಡ್ರಾಪ್ ಮಾಡಕ್ ಜನನೂ ಇದ್ದು, ನೀನು ರಾಜೇಶ್ವರಿ ಸೊಸೆ, ಆ Urmila ತಂಗಿಯಾಗಿದ್ಕೊಂಡು ನೀನು ಆಟೋದಲ್ಲೋ ಬಸ್ಸಲ್ಲೋ ಓಡಾಡಿದ್ರೆ ಈ ರಾಜದುರ್ಗದ ರಾಜೇಶ್ವರಿ ಮರ್ಯಾದೆ ಏನಾಗ್ಬೇಡ?
ಆಂಟಿ, ನಿಮ್ಮ ಪ್ರಕಾರ ಬಸ್ಸಲ್ಲಿ ಆಟೋದಲ್ಲಿ ಓಡಾಡಿದ್ರೆ ಮರ್ಯಾದೆ ಹೋಗುತ್ತಾ?
ಖಂಡಿತವಾಗ್ಲೂ ಹೋಗುತ್ತೆ. ಯಾಕೆಂದ್ರೆ ನಮ್ಮನೆಯವರು ಓಡಾಡಬಾರ್ದು.
ಅಲ್ಲ, ನಾನೇ ನಿಮ್ಮನೆಯವಳು ಅಲ್ವಲ್ಲ ಆಂಟಿ.
ಏನಮ್ಮ ನನ್ನ ಚಿಕ್ಕ ಸೊಸೆ ಹೀಗೆ ಹೇಳ್ಬಿಟ್ಟೆ ನೀನು? ನೋಡು, ನಿಮ್ಮಕ್ಕ ಈ ಮನೆ ತುಂಬಿದ್ಮೇಲೆ ನಿಮ್ಮ ಇಡೀ ಬಳಗನು ನಮ್ದೇ. ಸುಮ್ಮನೆ ಮಾತು ಯಾಕಮ್ಮ, ನಿನಗೀಗಾಗಲೇ ಕಾಲೇಜಿಗೆ ಹೋಗೋಕೆ ಟೈಮ್ ಆಗ್ತಾ ಇದೆ. ನಿನ್ ಜೊತೆ ನೀನು ಡ್ರಾಪ್ ಮಾಡೋಕ್ಕೆ ರಾಣನ್ ಕಳಿಸ್ತೀನಿ. ಹಾ ರಾಣ,
ಆಂಟಿ ಪರವಾಗಿಲ್ಲ, ನಾನೇ ಏನಾದರೂ ಮಾಡ್ಕೊತೀನಿ ಬಿಡಿ.
ನೀನು ಏನು ಮಾಡ್ಕೊಳ್ಳೋದು ಬೇಡ, ಸುಮ್ಮನೆ ರಾಣನ್ ಜೊತೆ ಹೋಗು.
ಅಮ್ಮ, ನಮ್ ತುಳಸಿಗೆ ಬಾವನ್ ಜೊತೆ ಹೋಗೋದಿಕ್ಕೆ ಮುಜುಗರ ಅನ್ಸುತ್ತೆ. ನಮ್ ರೌಡಿ ಯಜಮಾನ್ರು ಇಲ್ಲೇ ಇದಾರಲ್ಲ, ಅವರೇ ಅವಳನ್ನ ಬಿಟ್ ಬರ್ತಾರ ಬಿಡಿ.
ಅಯ್ಯೋ, ಅದೆಲ್ಲ ಉಂಟೇನಮ್ಮ. ನಾನು ಸಾಮ್ರಾಟ್ನ ಕರ್ಕೊಂಡು ಬೇರೆ ಯಾವುದೋ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ಅದಕ್ಕೆ ರಾಣ ಕರ್ಕೊಂಡು ಹೋಗ್ಲಿ ಅಂತ ಹೇಳಿದ್ದು.
ಅಲ್ಲಮ್ಮ, ಅದು ನಾನು
ಟೀಚರ್, ತುಳಸಿನ ನಾ ಡ್ರಾಪ್ ಮಾಡಿದ್ರೆ ಏನು, ಅಣ್ಣ ಡ್ರಾಪ್ ಮಾಡಿದ್ರೆ ಏನು? ತುಳಸಿ ನನಗೆ ಹೇಗೆ ನಾದ್ನೀನೋ ಅಣ್ಣನಿಗೂ ನಾದ್ನೀನೆ. ತುಳಸಿ, ಅಣ್ಣನ ಜೊತೆ ಹೋಗೋದಕ್ಕೆ ನಿನಗೆ ಸಂಕೋಚ ಬೇಡ, ಆರಾಮಾಗಿ ಹೋಗ್ಬಾ.
ಅಲ್ಲ ರೀ.
ನೀನ್ ಸುಮ್ಮನೆ Urmila. ತುಳಸಿ, ನೀನ್ ರಾಣನ್ ಜೊತೆ ಹೋಗ್ಬಾಮ್ಮ. ರಾಣ ಬಾಯ್ಲಿ, ತುಳಸಿನ ಕರ್ಕೊಂಡು ಹೋಗು. ಏನಮ್ಮ ಯೋಚನೆ ಮಾಡ್ತಿದ್ಯಾ, ಹೋಗು. ಅಯ್ಯೋ ಹೋಗು ಅಂದೆ. ರಾಣ ಕರ್ಕೊಂಡು ಹೋಗಪ್ಪ. ಏ ರಾಣ, ಏನು ನೋಡ್ಕೊಂಡು ನಿಂತಿದ್ಯಾ, ಕರ್ಕೊಂಡು ಹೋಗು.
ಬರ್ತೀನಕ್ಕ.
ಹುಷಾರು.
ಈ ರೀತಿ ಸುದಿನ ಮತ್ತೆ ಮತ್ತೆ ಬರೋ ಹಾಗಾಗ್ಲಿ ಭಗವಂತ. Urmila, ನನ್ನ ಚಿಕ್ಕ ಸೊಸೆ ತುಳಸಿ ಮುಖದಲ್ಲಿ ನಾಚಿಕೆ ಜೊತೆಗೆ ಮದ್ವೆ ಕಳೆನೂ ಬಂದ್ಬಿಟ್ಟಿದೆ ಅಲ್ಲ?